ಹೇಳಪ್ಪ.
ಅದು ನಮ್ಮ ಮನೆಯವ್ರಿಗೆ ಹೋಗ್ತಾ ಇದ್ದೇವೆ ಗುರುಗಳೇ, ಕರೆಯಕ್ ಅಂತಂದು ಹೇಳಿದ್ವಲ್ಲ ಗುರುಗಳೇ.
ಹ್ಞೂ
ನಾಲ್ಕು ಮಂದಿ ಹಿರಿಯರ್ ಕರ್ಕೊಂಡು ಹೋಗಿದ್ವಿ ಗುರುಗಳೇ.
ಹ್ಞೂ
ಕರ್ಕೊಂಡು ಹೋಗಿ ಎಲ್ಲಾ ಮಾತಾಡಿದ್ರು. ನಮ್ಮ ಹಿರಿಯರು ಚೆನ್ನಾಗಿ ಮಾತಾಡಿದ್ರು, ಅವರು ಮಾತಾಡಿದ್ರು ಗುರುಗಳೇ.
ಹ್ಞೂ
ಕರ್ಕೊಂಬರೋ ಟೈಮ್ ಒಳಗ ಅಲ್ಲಿ ಸ್ಟೇಷನ್ಯಾಗ ಅವರು ಎಲ್ಲಾ ಪೇಪರ್ಸ್ ಮೇಲೆ ಸಹಿ ಅದು ಮಾಡಿಸ್ಕೊಳಕತ್ತಿದ್ರು ಗುರುಗಳೇ.
ಏನಪ್ಪ?
ಇದು ಸಾತ್ವಾನ್ ಕೇಂದ್ರದಾಗ ಗುರುಗಳೇ.
ಹ್ಞೂ
ಆ ಸಹಿ ಮಾಡ್ರಿ ಅಂತ ಹೇಳ್ತಾ ಇದ್ರು ಗುರುಗಳೇ.
ಹ್ಞೂ
ಸಹಿ ಮಾಡೋ ಟೈಮ್ನಾಗ ನಮ್ಮ ಮಾವ, ನಮ್ಮ ಅಳಿಯ ಮತ್ತೆ ಇನ್ನೊಬ್ಬರು ಮಾವ ಬಂದು ಹೊಡೆದ್ ಬಿಟ್ರು ಗುರುಗಳೇ ನನಗೆ.
ಯಾರು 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 ಯಾರು?
ನಮ್ಮ ನಮ್ಮ ಮನೆಯವರ ಅಪ್ಪ,
ಓಕೆ.
ಅವರು ನಮ್ಮ ಅಳಿಯ ಬಂದು ಹೊಡೆದ್ ಬಿಟ್ರು ಗುರುಗಳೇ ಸ್ಟೇಷನ್ ಅಲ್ಲಿ.
ಹ್ಞೂ ಯಾಕೆ?
ಯಾಕೋ ಏನು ಗೊತ್ತಿಲ್ಲ ಗುರುಗಳೇ.
ಹ್ಞೂ
ಹೊಡೆದ್ ಬಿಟ್ರು, ಹೊಡೆದು ರಾಮ ರಕ್ತ ಮಾಡ್ಬಿಟ್ರು ಗುರುಗಳೇ. ಎಡಗಡೆ ಕಣ್ಣು ಹೊಟ್ಟೆ ಕಾಣ್ತಾ ಇಲ್ಲ ಇವಾಗ, ಕಣ್ಣಿಗೆ ಹೊಡೆತ ಬಿದ್ದಿದೆ ಗುರುಗಳೇ.
ಹ್ಞೂ ಹ್ಞೂ
ಅಲ್ಲಿಂದ ಬಂದ್ಬಿಟ್ಟು ನಾವು ಕೆ ಎಂ ಸಿ ಒಳಗ್ ಬಂದು ಅಡ್ಮಿಟ್ ಆಗ್ಬಿಟ್ಟು ಗುರುಗಳೇ.
ಹ್ಞೂ ನಿಮ್ಮ ಹೆಂಡತಿ ಬರಲಿಲ್ಲ ನಿಮ್ಮ ಜೊತೆ?
ಬರ್ಲಿಲ್ಲ ಗುರುಗಳೇ, ಬರ್ಲಿಲ್ಲ.
ಆಕೆಗೂ ಇಷ್ಟ ಇರಲಿಲ್ವಾ?
ಏನ್ ಗುರುಗಳೇ?
ಆಕೆಗೂ ಬರೋಕೆ ಇಷ್ಟ ಇರಲಿಲ್ವ ನಿಮ್ಮ ಜೊತೆ?
ಇಲ್ಲ ಗುರುಗಳೇ, ಎಲ್ಲಾ ಹೇಳಿದ್ರು ಅವರು, ಎಲ್ಲಾ ಆಯ್ತು ಹೊಂದ್ಕೊಂಡ್ ಹೋಗ್ರಿ ಅಂದ್ರು. ಆಯ್ತು ನಾವು ಹೊಂದ್ಕೊಂಡ್ ಹೋಗ್ತೇವಿ, ನಾವೇ ಆಪರೇಷನ್ ಮಾಡಿಸ್ಕೊಂತೇವಿ, ಕಳಿಸ್ಬಿಡ್ರಿ ಅಂತಂದ್ ಹೇಳಿ ಎಲ್ಲಾ ಮಾತಾಡಿದ್ರು ಗುರುಗಳೇ.
ಹ್ಞೂ ಹ್ಞೂ
ಮಾತಾಡಿ ಟೈಮ್ನಾಗ ನಮ್ಮನೆ ಹೊಡೆದಿದ್ದಾರೆ ಗುರುಗಳು.
ಹೊಡೆದಾಗ ಅಲ್ಲಿ ಪೊಲೀಸ್ನವ್ರು ಇರಲಿಲ್ವಾ?
ಪೊಲೀಸ್ನವ್ರು ಇದ್ದು ಇದ್ದಿದ್ದಿಲ್ಲ ಗುರುಗಳೇ. ಅಂದ್ರೆ ಅದು ಮಹಿಳಾ ಸಾಂತ್ವನ ಅಂತ ಹೇಳಿ ಇರ್ತದೆ ಗುರುಗಳೇ.
ಓಕೆ.
ಆಮೇಲೆ ಅವ್ರ ಏನಾರು ಹಿಂಗೆ ಹೊಡೆದಾಟ ಪಡದಾಟ ಆಗ್ತಾವ ಅಂದ್ಮೇಲೆ ಅವ್ರು ಪೊಲೀಸರನ್ನ ಕರೆಸ್ತಾರಂತ ಗುರುಗಳೇ.
ಹೊಡೆದಾಟ ಆಗತ್ತಾಗ ಕರ್ಸಲ್ಲ ಅಂತ.
ಹಾ ಇಲ್ಲ ಗುರುಗಳೇ, ಹಂಗೆ ನಾವು ಮಾತಾಡ್ಬೇಕಂತ ಕರ್ಸಿದ್ವಿ, ಈ ಟೈಪ್ ಹೊಡೆದಾಟ ಆಗ್ತೈತಂತ ನಮ್ಗೆ ಗೊತ್ತು.
ಈಗೇನು ಈಗ ನಿಮ್ಮ ಹಿರಿಯರೆಲ್ಲ ಏನು ಮಾತಾಡಿದ್ರು?
ಹೇಳಿ ಗುರುಗಳೇ.
ಈಗ ಹಿರಿಯರೆಲ್ಲ ಏನು ನಿರ್ಧಾರ ಮಾಡಿದ್ದೀರಪ್ಪ ಅಂದೆ.
ಹಿರಿಯರು ಏನಂದ್ರು ನೋಡ್ರಿ, ಈಗ ಹಿಂದ ಆಗಿದ್ದು ನೀವು ತೆಗಿಬೇಡ್ರಿ, ಅವರು ತೆಗಿಯಲ್ಲ, ಏನೋ ಆಗಿದ್ದಾಗ ಹೋಗ್ಬಿಟ್ಟತಿ, ಇನ್ ಮುಂದೆ ಚಂದಾಗಿ ಜೀವನ ಮಾಡ್ಕೊಂಡ್ ಹೋಗ್ತಾರ ಅವ್ರು, ಆ ಕಳಿಸ್ಬಿಡ್ರಿ, ಕರ್ಕೊಂಡ್ ಹೋಗ್ತಾರ ಅಂತಂತ ಹೇಳಿದ್ರು ಗುರುಗಳು.
ಹ್ಞೂ ಹ್ಞೂ ಅದು ಬಿಡಪ್ಪ, ಅದು ಆಮೇಲೆ ಆಯಿತು.
ಹ್ಮ್
ಈಗ ಇದೆಲ್ಲ ನಿಮಗೆ ಪೆಟ್ಟಾಗಿದೆ, ಈಗ ಏನು ನಿರ್ಧಾರ ಮಾಡಿದ್ದೀರಾ ಅಂತ ಕೇಳಿದ್ದು.
ಇಲ್ಲ ಗುರುಗಳೇ, ಏನಾಯ್ತಂದ್ರೆ ನನ್ಗೆ ಪೆಟ್ಟು ಬಿದ್ಮೇಲೆ ನಾನು ಬೇವಸಾಗಿ ಬಿದ್ದು ಬಿಟ್ಟೆ ಗುರುಗಳೇ.
ಹ್ಞೂ
ಬಿದ್ಬಿಟ್ಟೆ, ಒಂದ್ ಅರ್ಧ ತಾಸ ನನ್ಗೆ ಇದನ್ನ ಆಗ್ಲಿಲ್ಲ, ಪೋಷಣೆ ಆಗ್ಲಿಲ್ಲ.
ಹ್ಞೂ
ಹಾಗಾದ್ಮೇಲೆ ಏನಾಯ್ತು, ಒಮ್ಮಿಗ್ಲೆ ಸಡನ್ಲಿ ನಾನ್ ನೋಡಿದಾಗ ಹುಷಾರಾದಾಗ ಆಂಬುಲೆನ್ಸ್ನ್ಯಾಗ ಬರ್ತಾ ಇದ್ದೆ ಗುರುಗಳೇ.
ಹ್ಞೂ
ಅವಾಗ ಇವ್ ನಮ್ಮ ಒಬ್ರು ನಮ್ ಕಾಕಾರು ಬಂದಿದ್ರು, ಅವರು ಇನ್ನೊಬ್ರು ನಮ್ಮ ಮಾವರು ಬಂದಿದ್ರು, ಇಲ್ಲಿ ಓಣಿಯವರು ಒಬ್ರು ಬಂದಿದ್ರು.
ಹ್ಞೂ
ಅವರು ಬಿಡಿಸ್ಕೊಳಕ್ ಹೋದಾಗ ಪಾಪ ಅವ್ರಿಗೂನು ಕೈಯೆಲ್ಲ ತಿರುಗಾಡಿದಾರೆ ಗುರುಗಳೇ.
ಹ್ಞೂ
ಹಿಂಗೆಲ್ಲ ಆಯ್ತಪ್ಪ, ನಾವು ಹೇಳಿದ್ವಿ ಇದೆಲ್ಲ ಇಷ್ಟ್ ಸರಿ ಅಂತಲ್ಲ, ಚಂದಾಗ ಅವನು ಏನ್ ಹಿಂದಿಲ್ದ ಎಲ್ಲ ಏನು ಮಾತಾಡಿದ್ದಿದ್ದಿಲ್ಲ.
ಹ್ಞೂ
ಕಳೆ ಕಳಸ್ರಿ ಅಂದ್ರೆ ನೀವು ಕಳ್ಸಕ್ಕೆ ಹಿಂಗ್ ಮಾಡ್ತಾ ಇದ್ರಲ್ಲ ಅಂತಂತ ಹೇಳಿ ಇದು ಮಾತಾಡಿದ್ರಂತ ಗುರುಗಳೇ ಅವ್ರ ಜೊತೆ.
ಹ್ಞೂ
ಯಾಕ್ ಬಂದ್ ಹೊಡೆದ್ರಿ ನೀವು, ಆಗಿದ್ದ ಆಗಿ ಹೋಗಿತ್ತು ಅಂತ ಎಲ್ಲ ಮಾತಾಡಿದ್ರಂತ ಗುರುಗಳು.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಮಹಿಳಾ ಪೊಲೀಸ್ ಸ್ಟೇಷನ್ದವ್ರು ಫೋನ್ ಮಾಡಿ ಗುರುಗಳೇ, ಏ ನೀನು ನಾವು ಅಲ್ಲೇ ಹುಬ್ಬಳ್ಳಿಗೆ ವರ್ಗಾವಣೆ ಮಾಡೇವಿ, ಅಲ್ಲಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಬಾ, ಇಲ್ಲಿ ಬಾ, ಇಲ್ಲಿ ಬಾ ಅಂತ ಕಿರುಕುಳ ಕೊಡತ್ತಾರ ಗುರುಗಳು.
ಹ್ಞೂ
ಮತ್ತೆ
ಯಾರು?
ಅವರೇ ಮಹಿಳಾ ಸಾತ್ವಾನ್ದವ್ರು ಗುರುಗಳು.
ಅಲ್ಲಿಗೆ ಯಾಕೆ ಹೋಗಿದ್ರಿ ನೀವು?
ಅಂದ್ರ ಅವರು ನಾವು ಮೊನ್ನೆ ಹೋಗಿದ್ವಲ್ಲ ಗುರುಗಳೇ, ಅದು ಮಹಿಳಾ ಸಾತ್ವಾನನೇ.
ಅಲ್ಲ, ನೀವು ಅಲ್ಲಿಗೆ ಯಾಕೆ ಹೋಗಿದ್ರಪ್ಪ? ನೀವು ಮಾವನ ಮನೆಗೆ ಹೋಗಿ ಕೇಳ್ಬೇಕು ತಾನೆ.
ಇಲ್ಲ ಗುರುಗಳೇ, ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಕರೆಸಿದ್ರು ಗುರುಗಳೇ ನಮ್ಗೆ ಅವರು.
ಮತ್ತು ಅಲ್ಲಿ ಪೊಲೀಸ್ನವ್ರು ಇರಲಿಲ್ಲ ಅಂತೀರಾ?
ಅಂದ್ರೆ ಅದು ಮಹಿಳಾ ಸಾಂತ್ವನ ಅಂತ ಹೇಳಿ ಬರೇ ಲೇಡೀಸ್ ಅಷ್ಟೇ ಇರ್ತಾರೆ ಗುರುಗಳೇ.
ಹ್ಞೂ
ಅವರು ಹೇಳ್ತಾರೆ, ಮಾತು ಒಳಗ ಮಾತಾಡ್ತಾರ. ಆಮೇಲೆ ನಾವ್ ಹೇಳಿದ್ವಿ ಅವ್ರಿಗೆ, ನೋಡ್ರಿ ಹಿಂಗೆಲ್ಲ ಆಗ್ತಾವ, ಹೊಡೆದಾಟದು ಆಗ್ತಾವ, ಸುಮ್ನೆ ಒಂದಿಬ್ರು ಪೊಲೀಸರು ಕರೆಸ್ರಿ ಅಂತಂದು ಎಲ್ಲಾ ಹೇಳಿದ್ವಿ ಗುರುಗಳೇ ನಾವು ಮೊದ್ಲೇ.
ಹ್ಞೂ
ಯಾಕಂದ್ರೆ ಹಿಂದಕ್ ಒಂದ್ ಎರಡ್ ಸಲ ನಾವು ಹೋದಾಗ ಹೊಡೆದಾಡುದು ಬಡದಾಡುದು ಲೆಕ್ಕದಾಗ ಮಾತಾಡಿದ್ರು ಗುರುಗಳೇ ಅವರು.
ಹ್ಞೂ
ಹಾಗಾಗಿ ನಾವು ಅವ್ರಿಗೆ ಮುಂಚೆನೆ ಹೇಳಿದ್ರೂನು ಕೇಳಿಲ್ಲ ಗುರುಗಳೇ ಅವರು.
ಹ್ಞೂ ಅವ್ರು ಹೊಡೆಯೋ ತನಕ ನಿಮ್ಮ ಕಡೆಯವ್ರು ಏನು ಮಾಡ್ತಿದ್ರು?
ನಮ್ ಕಡೆದವ್ರುನು ಅಲ್ಲೇ ಇದ್ರು ಗುರುಗಳೇ, ಬಾಜುನೇ ಇದ್ರು ಬಾಜುನೇ ಇದ್ರು. ಆ ಸಡನ್ಲಿ ಹಿಂಗ್ ಬಂದಂಗ್ ಮಾಡಿ ಅಲ್ಲಿ ಈಗ ನಾವು ಒಂದ್ ಮೂರ್ ನಾಲ್ಕ್ ಮಂದಿ ಸಹಿ ತಗೊಂಡಾರಲ್ಲ ಗುರುಗಳೇ, ಆ ಒತ್ತಾಯ ನಾವು ಎಲ್ಲಾರು ಒಪ್ಕೊಂಡೇವಿ ಅಂತೇಳಿ ಹಿಂಗ್ ಸಹಿ ತಗೊಳ್ಳೋ ಟೈಮ್ನಾಗ ಬಂದ್ ಹೊಡೆದಿದ್ದಾರೆ ಗುರುಗಳು.
ಹ್ಞೂ ಸಹಿ ತಗೊಳ್ಳೋಕ್ಕಿಂತ ಮುಂಚೆ ನಿಮ್ಮ ಮಾವ ಇರಲಿಲ್ವಾ?
ಇದ್ರು ಗುರುಗಳೇ, ಇದ್ರು, ಎಲ್ಲಾ ಮಾತಾಡಿದ್ರು, ಎಲ್ಲ ಹೇಳಿದ್ರು. ಒಂದ್ ಸ್ವಲ್ಪ ತಿಳ್ಕೊಳ್ಳುವಂತ ವಿಚಾರದಾಗ ಇಲ್ಲ ಗುರುಗಳೇ, ಏನೋ ಅವ್ರಿಗೆ ಸಿಟ್ಟಿದೇನೋ ಏನೋ ಗೊತ್ತಿಲ್ಲ ಗುರುಗಳೇ.
ಅಲ್ಲಪ್ಪ, ಮಾವನ ಕತೆ ಬಿಡು, ಹಾಳಾಗೋಲಿ.
ಹಾ,
ಹೆಂಡ್ತಿಗೆ ಬರೋಕೆ ಇಷ್ಟ ಇಲ್ಲ ಅಂದ್ರೆ ಅವ್ರನ್ನೆಲ್ಲ ಕಟ್ಕೊಂಡು ಏನು ಮಾಡ್ತೀಯಪ್ಪ ನೀನು?
ಅದೇ ಗುರುಗಳೇ.
ಏನು ಹೇಳಲ್ಲ, ಏನು ಹಿಂಗೆ ಅವತ್ತೇ ನಾನು ಹೇಳಿದ್ದೀನಿ, ಒಂದೋ ಹಿರಿಯರನ್ನು ಕರ್ಕೊಂಡೋಗಿ ಕೇಳೋ ಕರ್ಮ ನಿಂದು, ಹೋಗಿ ಅದನ್ನು ಕೇಳು.
ಹ್ಮ್ ಹ್ಮ್.
ಇಷ್ಟಾದ ಮೇಲೆ ಈಗ ಈ ಹಂತಕ್ಕೆ ಅವನು ಅಟ್ಲೀಸ್ಟ್ ಅವರು ಹೊಡೆದಿದ್ದಾರೆ. ಈಗ ಹೆಂಡತಿ ಅಡ್ಡ ನಿಂತು ಗಂಡನಿಗೆ ಯಾಕೆ ಹೊಡಿತೀರಾ, ಈಗ ಹೋಗೋದು ಬರೋದು ಅದು ಆಮೇಲೆ.
ಹೌದು ಗುರುಗಳೇ,
ಹಾಂ, ಹಾಗಾಗಿ ನಿನ್ನ ಜೊತೆ ಬರೋದು ಹೋಗೋದು ಅದು ಆನಂತರ. ಬಟ್ ಒಂದು ಮನುಷ್ಯತ್ವದಿಂದ ಅದನ್ನು ತಡೆಯೋ ಪ್ರಯತ್ನನೂ ಮಾಡಿಲ್ಲ ಅಂದರೆ ಅದನ್ನು ಉಳಿಸ್ಕೊಂಡು ಅದನ್ನು ಮತ್ತೆ ಕರ್ಕೊಂಡು ಬಂದು ಏನು ಮಾಡ್ಕೊಡು, ಯಾವ ಸುಖ ಅನುಭವಿಸ್ತೀಯಪ್ಪ?
ಅದೇ ಅದೇ ಗುರುಗಳೇ, ಅದೇ ಆಗಿದೆ ಗುರುಗಳೇ.
ನೋಡಪ್ಪ, ಇಲ್ಲಿ ನಾನು ಇಷ್ಟು ಮಾತ್ರ ಹೇಳ್ತೀನಿ, ನಾನು ಇತ್ತ ಬಿಟ್ಟುಬಿಡು ಅಂತಲೂ ಹೇಳಲ್ಲ. ಇಲ್ಲಿ ನಿಮ್ಮ ಹಿರಿಯರನ್ನು ಮತ್ತೆ ಕೇಳು, ಆದರೆ ಮತ್ತು ಹೋಗಿ ಅವರನ್ನು ಕರ್ಕೊಂಡು ಹೋಗಿ ಅವರನ್ನು ಕರೆಯೋ ಪ್ರಯತ್ನ ಮಾಡು ಅಂತ ಮಾತ್ರ ನಾನು ಸಲಹೆ ಕೊಡೋದಿಲ್ಲ. ಈಗ ಈ ಸಂಬಂಧ ಬೇಕೋ ಬೇಡವೋ ನಿರ್ಧಾರ ಮಾಡುವ ಸಮಯ ಇದು.
ಹೌದು ಹೌದು ಗುರುಗಳೇ.
ಅದನ್ನು ನಿನ್ನ ಹಿರಿಯರ ಸಲಹೆ ತಗೊಂಡು ಮುಂದುವರಿ.
ಇಲ್ಲ.
ಬಟ್ ನಾನು ಹೇಳ್ತೀನಿ, ಮತ್ತೆ ನೀವು ಅಲ್ಲಿಗೆ ಹೋಗೋದಂತೆ, ಅದು ಕೇಳೋದಂತೆ, ಮತ್ತೇನೋ ಅವರು ಮಾಡೋದು ಅಥವಾ ಮತ್ತೇನೋ ನೀವು ಮಾಡೋದು, ಸಂಘರ್ಷಕ್ಕೆ ಹಾದಿ ಮಾಡಿಕೊಡೋದು ಬೇಡ.
ಏ,
ಈಗ ಬದುಕು ಅವ್ರು ಹೊಡಿತಾರೆ, ನೀವು ಹೊಡಿತೀರಾ, ಇದರಲ್ಲೇ ಮುಗ್ದು ಹೋಗ್ಬಾರ್ದಪ್ಪ. ಒಂದು ಅವ್ರಿಗೂ ನೆಮ್ಮದಿ ಇರಬೇಕು, ನಿಮಗೂ ನೆಮ್ಮದಿ ಇರಬೇಕು. ಬ ಸಂಬಂಧಗಳು, ಮದುವೆ ಇವೆಲ್ಲ ಆಗೋದು ನೆಮ್ಮದಿಯಾಗಿರ್ಲಿಕ್ಕೆ, ಹೌದಲ್ಲಪ್ಪ?
ಹೌ- ಹೌದು ಗುರುಗಳೇ.
ಅದ್ರ ಬದಲು ಮದುವೆ ಅನ್ನೋದೇ ನೆಮ್ಮದಿ ಹಾಳು ಮಾಡ್ತಾ ಇದೆ ಅಂದರೆ ಮತ್ತೆ ಅದು ಯಾಕೆ ಬೇಕು? ಹಾಗಾಗಿ ಇಲ್ಲಿ ಈ ಹಂತಕ್ಕೆ ಒಡೆದು ಕಣ್ಣಿಗೆ ಪೆಟ್ಟು ಮಾಡಿ, ಅಲ್ಲಿ ಅಳಿಯ ಅನ್ನೋ ಭಾವನೆ ಇಲ್ಲ, ಗಂಡ ಅನ್ನೋ ಭಾವನೆ ಇಲ್ಲ, ಇದು ಯಾವುದೂ ಇಲ್ಲದ ಜಾಗದಲ್ಲಿ ಯಾವುದಕ್ಕೂ ಹೋರಾಟ ಮಾಡ್ತಿದ್ದೀರಿ? ಹಾಗಾಗಿ ಈ ಸಮಯದಲ್ಲಿ ಆ ಹೆಣ್ಣನ್ನು ಮಾತ್ರ ಇನ್ನೊಂದು ಸಾರಿ ಕೇಳುವ, ಈ ಈ ಮಾವ ಅವರು ಇವ್ರವ್ರನ್ನೆಲ್ಲ ಬಿಟ್ಬಿಡು.
ಆಯ್ತು.
ಆಕೆಗೆ ಇಷ್ಟ ಇದೆಯೋ ಇಲ್ವೋ ಅದು ಪೊಲೀಸವ್ರ ಸಮ್ಮುಖದಲ್ಲೋ ಹಿರಿಯರ ಸಮ್ಮುಖದಲ್ಲೋ ಕೇಳು. ಆಕೆ ಇನ್ನೊಂದು ಸಾರಿ ತಮಾಷೆಗೋ ಸೀರಿಯಸ್ಸಾಗೋ ಇಲ್ಲ ನಾನು ಬರಲ್ಲ ಅಲ್ಲ, ಅದನ್ನೇ ಕೊನೆ ಮಾಡಿ ಅಲ್ಲಿಗೆ ನೀನು ಆ ಸಂಬಂಧ ಮುಗಿಸ್ಕೊಳ್ಬೇಕು. ಬಟ್ ಇನ್ನೊಂದು ಬಾರಿ ಆ ಹೆಣ್ಣನ್ನು ಕೇಳುವ ಪ್ರಯತ್ನ, ಇವ್ ಇವ್ರು ಯಾರನ್ನೂ ನೀನು ಮುಟ್ಟಬೇಡ, ಇವ್ರು ಯಾರನ್ನೂ ನೀನು ಮಾತಾಡಿಸ್ಬೇಡ.
ಆ-
ಆದರೆ ಆ ಹೆಣ್ಣನ್ನು ಇನ್ನೊಂದು ಬಾರಿ ಕೇಳಿ, ಯಾಕಂದರೆ ಆ ಗಲಭೆಯಲ್ಲಿ ಆಕೆಗೆ ಏನು ನಿರ್ಧಾರ ಮಾಡಬೇಕು ಗೊತ್ತಾಗದೇ ಇರ್ಬೋದು.
ಆಯ್ತು ಗುರುಗಳೇ. ಹೌದು ಗುರುಗಳೇ.
ಅರ್ಥ ಆಯ್ತಲ್ಲಪ್ಪ? ಇನ್ನೊಂದು ಬಾರಿ ಹೇಗಾದರೂ ಆಕೆಯನ್ನು ಸಂಪರ್ಕ ಮಾಡಿ ಕರೆಯುವ ಪ್ರಯತ್ನವನ್ನು ಮಾಡಿ ಅಥವಾ ಮಾಡು.
ಆಯ್ತು.
ಇಲ್ಲ ನಾನು ಬರಲ್ಲ ಅನ್ನೋದೇ ಹಠ ಆಯಿತಾ, ನೀನು ಒಂಟಿಯಾಗಿದ್ರೂ ಪರವಾಗಿಲ್ಲ. ಇಂಥ ಸಂಘರ್ಷ ಮಾಡ್ಕೊಂಡು ನೂರು ವರ್ಷ ಬದುಕೋದಕ್ಕಿಂತ ಮನಸ್ಸಿಗೆ ನೆಮ್ಮದಿ ಶಾಂತಿಗಳು ಬೇಕು. ಅದಕ್ಕೆ ನಾವು ಇಷ್ಟೆಲ್ಲ ಒದ್ದಾಡ್ತಾ ಇದ್ದೀವಿ.
ಹೌದು ಗುರುಗಳೇ. ಹೌದು ಗುರುಗಳೇ.
ಅದನ್ನೇ ಕೆಡಿಸಿಕೊಂಡು ವೈರತ್ವ ಕಟ್ಟಿಕೊಂಡು ದ್ವೇಷ ಕಟ್ಟಿಕೊಂಡು ಅವ್ರು ನಿಂಗೆ ಹೊಡೆದಾರೆ, ನಿನಗೂ ಅವ್ರಿಗೆ ಹೊಡೆಯೋ ತಾಕತ್ತಿರ್ಬೋದು, ಬಟ್ ಅದು ಎಷ್ಟು ದಿನ?
ಹೌದು ಗುರುಗಳೇ.
ಹಾಗಾಗಿ ಬೇಡ. ಈಗ ಈ ಸಂಘರ್ಷಕ್ಕೊಂದು ಕೊನೆ ಹೇಳಿಯಪ್ಪ. ನಾನು ಇಷ್ಟು ಮಾತ್ರ ಹೇಳ್ತೀನಿ. ಈಗ ನಿಮಗೆ ಬೇಕಾಗಿರೋದು ಅದು ಹೆಂಡತಿ ಹೆಂಡತಿ ಬೇಕು ಸರ್ ಅನ್ನೋನಾಗಿರ್ಬೋದು, ಕಾರ್ ಬೇಕು ಸರ್, ಮನೆ ಬೇಕು ಸರ್, ಈ ಎಲ್ಲ ಬೇಕುಗಳ ಅಂತಿಮ ಗುರಿ ನೆಮ್ಮದಿ.
ಹೌದು ಗುರುಗಳೇ.
ನಾನು ಈಜೆ ಒಳ್ಳೆ ಬಟ್ಟೆ ತಗೊಳ್ಳೋದು, ಒಳ್ಳೆ ಕನ್ನಡಕ ತಗೊಳ್ಳೋದು, ಒಳ್ಳೆ ಮನೆ ತಗೊಳ್ಳೋದು, ಒಳ್ಳೆ ಕಾರ್ ತಗೊಳ್ಳೋದು, ಅಂತಿಮವಾಗಿ ನಾನು ಎಲ್ಲರ ಮುಂದೆ ಚೆನ್ನಾಗಿರಬೇಕು ಅಂತ. ಬಟ್ ನಾನು ಏನು ಆಯ್ಕೆ ಮಾಡ್ತಿದ್ದೀನೋ ಅದೆಲ್ಲವೂ ನನ್ನ ಕ ದುಃಖಕ್ಕೆ ಕಾರಣ ಆಗ್ತಿದೆ ಅಂದರೆ ಮತ್ತೆ ಅದು ಏನು ಪ್ರಯೋಜನ ಅದು?
ಹೌದು ಗುರುಗಳೇ.
ಹ್ಞೂ ಆ ವಿಚಾರವಾಗಿ ನಿರ್ಧಾರ ಮಾಡು. ಊರೇನಾದರೂ ಅನ್ಲಿ, ಜಗತ್ತೇನಾದರೂ ಅನ್ಲಿ, ಸಮಾಜ ಏನಾದರೂ ಅನ್ಲಿ, ಇಂಥ ಅರ್ಥ ಮಾಡಿಕೊಳ್ಳದ ಹೆಂಡತಿ, ಅವರು ಹೆಂಡತಿ ಮೈ ಮೇಲೆ ಬಿದ್ದು ಹೊಡೆಯೋಕೆ ಬಡೋ ಹೆಂಡತಿ ಕಡೆಯವರು, ಇದನ್ನೆಲ್ಲ
ಇ- ಇಲ್ಲ ಗುರುಗಳೇ, ಈಗ ನಮ್ಮ ಹಿರಿಯರು ನಾಲ್ಕು ಮಂದಿ ಬಂದಿದ್ರಲ್ಲ ಗುರುಗಳೇ, ನಾನ್ ಕೆಳಗ್ ಬಿದ್ದು ಬಿದ್ದು ಕೂಡ ನಮ್ಮ ಮನೆಯವರಾಗ್ಲಿ ನಮ್ಮ ಹೊಟ್ಟೆ ಬಂದು ಏನಾಯ್ತು ಏನು ನೀರು ಕುಡಿಸ್ರಿ ಅದು ಇದು ಏನ್ ಒಂದೂನು ಮಾಡ್ಲಿಲ್ಲ ಅಂತ ಗುರುಗಳೇ.
ಹ್ಞೂ
ಅವ್ರಿಗೆ ಅದು ಒಂದ್ ಬೇಜಾರಾಗಿದೆ.
ಹ್ಞೂ
ಅಲ್ಲ, ಗಂಡ ಅನ್ನೋದು ಒಂದ್ ಈಟನು ಅಂತಃಕರಣ ಇಲ್ಲ, ಹ್ಮ್ ಹೆಂಗ್ ಮುಂದ್ ಜೀವನ ಸರಿ ಮಾಡ್ಕೊಂಡ್ ಹೋಗ್ತೀರಪ್ಪ ನೀವು ಅಂತ ಅಂತ ಇದಾರೆ ಗುರುಗಳು ಇವಾಗ ಅವ್ರು ನನ್ಗೆ.
ಅದನ್ನೇ ಅದನ್ನೇ ಹೇಳ್ತಾ ಇದ್ದೀನಪ್ಪ. ಅದು ನಂದಲ್ಲ ಅನ್ನೋ ಮಟ್ಟಿಗೆ ಅವ್ರು ಇರಬೇಕಾದರೆ, ಅಲ್ಲಿ ಚರಂಡಿ ಒಳಗಡೆ ಬಿದ್ದಿರೋ ಮಗು ನಂದಲ್ಲ ಅಂದಾಗ ಎತ್ತಕ್ಕೆ ಮನಸ್ಸೇಗಾದರೂ ಬರುತ್ತೆ ಅವ್ರಿಗೆ.
ಹೌದು ಹೌದು ಗುರುಗಳೇ.
ಹಾಗಾಗಿ ನಾನು ಅವರ ಮಗುವನ್ನು ಭ್ರಮೆ ನಿನಗೆ ಬೇಡ.
ಆಯ್ತು ಗುರುಗಳೇ.
ನನ್ನ ಮಗು ಅಲ್ಲ ಅಂತ ಅವ್ರ ನಡವಳಿಕೆನೇ ತೋರಿಸೋ ಸಮಯದಲ್ಲಿ ನೀನು ಭ್ರಮೆ ಇಟ್ಕೊಂಡು ಕೂತ್ಕೊಳ್ಬೇಡಪ್ಪ. ಹಾಗಾಗಿ ಈಗ ನಿರ್ಧಾರ ಮಾಡು. ಮೊದಲು ಅದು ನಿರ್ಧಾರ ಮಾಡೋದು, ಇನ್ನೊಂದ್ಸಲಿ ಕರೆಯೋದು ಅದೆಲ್ಲ ಬೇರೆ. ಮೊದಲು ಆರೋಗ್ಯ ನೋಡು. ಹ್ಞೂ ಬದುಕು ಹೊರಗಡೆ ಕಣ್ಣು ಒಳಗಡೆ ಕಣ್ಣು ಎರಡೂ ತೆರೆಯುವ ಸಮಯ.
ಆಯ್ತು ಗುರುಗಳೇ. ಹಾ.
ಹೊರಗಡೆ ಕಣ್ಣು ಒಂದು ಹೋದರೂ ಪರವಾಗಿಲ್ಲ, ಆದರೆ ಒಳಗಿನ ಕಣ್ಣುಗಳು ಇವರು ಉಗಿತಾ ಇರೋದು, ಇವರು ಬೈತಾ ಇರೋದು, ನೀವು ಮತ್ತೆ ಮತ್ತೆ ಹೋಗಿ ಕೇಳ್ತಾ ಇರೋದು, ಆ ಒಳಗಡೆ ಕತ್ತಲಾಗ್ಬಿಟ್ರೆ ಮೋಹ ಹೆಚ್ಚಾಗ್ಬಿಡುತ್ತೆ. ಅವ್ರು ಒದ್ರು ಸಾಯಿಸಿದ್ರು ಸರಿ ನನಗೆ ಅವಳೇ ಬೇಕು ಅನ್ನೋದು ಒಳಗಿನ ಕತ್ತಲು. ಅದನ್ನು ಸ್ವಲ್ಪ ಬೆಳಕು ಮಾಡ್ಕೋ. ನನಗೆ ಒಂದು ಹೆಣ್ಣಿನ ಅವಶ್ಯಕತೆ ಅಥವಾ ಸಂಬಂಧಗಳ ಅವಶ್ಯಕತೆ, ಇವೆಲ್ಲ ನನ್ನ ಬದುಕು ಹೂ ಹರಳದಂಗೆ ಅರಳಲಿಕ್ಕೆ ಇವೆಲ್ಲ ಬೇಕು. ಆದರೆ ಅರಳಿರುವವನ್ನು ಮುದುಡೋ ಕೆಲಸವನ್ನು ಮಾಡ್ತವೆ ಅಂದರೆ ಅವನ್ನೆಲ್ಲ ತಗೊಂಡು ನಾನೇನು ಮಾಡಲಿ?
ಹೌದು ಗುರುಗಳೇ.
ನಿನ್ನ ತಂದೆ ತಾಯಿ, ನಿನ್ನ ಬಂಧು ಬಳಗ ಯಾರು ನಿನ್ನನ್ನು ಸಿ ಇದು ಮೊದಲು ಇದು ಇನ್ನೊಂದು ಸತಿ ಕರಿ ಬರಲ್ಲ ಅಂತ ಅದನ್ನು ದೂರ ಮಾಡಿಕೊಂಡು ಆಮೇಲೆ ಮುಂದಿನ ಹೆಜ್ಜೆ. ಅದಕ್ಕೂ ಮುಂಚೆ ಮೊದಲು ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಂಡು ಕರೆದಾದ್ಮೇಲೆ ಏನಾಯಿತು ಅಂತ ಒಂದೇ ಒಂದ್ಸಲಿ ಫೋನ್ ಮಾಡಿ ಹೇಳಪ್ಪ.
ಹೌದು ಗುರುಗಳೇ. ಹೌದು.
ಇಲ್ಲಿಗೆ ನಾನು ಈ ವಿಚಾರವನ್ನು ಒಂದ್ಸಲಿ ಕೇಳು, ಅದನ್ನು ಅದೇನಂದ್ರು ಬಂದ್ರೆ ಫೋನ್ ಮಾಡು, ಬರದೇ ಹೋದ್ರೆ ಫೋನ್ ಮಾಡು. ಬಟ್ ಈ ನನ್ನ ಜೊತೆ ಮಾತಾಡೋಕ್ಕಿಂತ ನಿನ್ನ ಹಿರಿಯರ ಸಲಹೆ ಒಮ್ಮೆ ತಗೋ.
ಆಯ್ತು ಗುರುಗಳೇ. ಆಯ್ತು.
ಹ್ಞೂ ನಿನಗೆ ಒಳ್ಳೇದಾಗಲ್ಲಪ್ಪ. ಹ್ಞೂ ಶುಭವಾಗಲಿ.
ಹಾ ಹಾ.
ನೋಡಿ ಎಂತೆಂಥ ಕತೆಗಳಿರ್ತವೆ ಪಾಪ. ಏನಾಗ್ಬಿಡುತ್ತೆ ದೇವ್ರೇ. ಈಗ ಏನು ಮನೆ ಮಗಳನ್ನು ಕಳಿಸೋಕೆ ಇಷ್ಟ ಇಲ್ವಾ? ಅದು ಮಾತಲ್ಲಿ ಏನೋ ಒಂದು ಕಳಿಸಲ್ಲಪ್ಪ, ಅದು ಇದು ಅವ್ರ ತಪ್ಪನ್ನು ಇವ್ರು ಹೇಳಿ, ಇವ್ರ ತಪ್ಪನ್ನು ಅವ್ರು ಹೇಳಿ, ಅಲ್ಲೇನೋ ಒಂದು ಇತ್ಯರ್ಥ ಆಗುತ್ತೆ, ಏನೋ ಸಾಂತ್ವನ ಕೇಂದ್ರ ಅಂತ ಇದೆಯಂತೆ. ಆದರೆ ಒಡೆದು ಕಣ್ಣು ಕಣ್ಣಿಗೆ ಪೆಟ್ಟು ಮಾಡುವಷ್ಟು ಯಾಕೆ ಇಷ್ಟು ದ್ವೇಷ? ಈಗ ಏನು ಸಾಧಿಸಿದ್ರಿ? ಮಗಳನ್ನು ಅಬಲೆ ಮಾಡಿದ್ರಿ. ಸರಿ, ಅಳಿ ಅಳಿಯಂದೇನೋ ದೋಷ ಇದೆಯಾ? ಅಳಿಯ ನಿನ್ನ ಮನೆ ತೊಳೆಯ ಇಂಥದ್ದು ಮಾಡಿದೆಯಲ್ಲೋ ಅಂತ ಎಲ್ಲರ ಮುಂದೆ ಹೇಳಿ ಅವನು ತಿದ್ದಿ, ಅದನ್ನು ಬಿಟ್ಟು ಯಾರನ್ನೋ ಕರ್ಕೊಂಬಂದು ಹೊಡೆದ್ಬಿಟ್ಟು ಮಾತ್ರಕ್ಕೆ ನೀವು ದೊಡ್ಡವರಾದ್ರ ಸರಿ. ಈಗ ಅವರು ಏನೋ ದ್ವೇಷಕ್ಕೋಸ್ಕರ ಕಾದು ನಿಮಗೂ ಅವರು ಏನೋ ಮಾಡ್ತಾರೆ, ಏನು ಮಾಡ್ಕೊಂಡಂಗಿದ್ದೀರಾ?
ಅಲ್ವಾ? ಹಾಗಾಗಿ ಅದೆಲ್ಲ ಒಳ್ಳೇದಲ್ಲ, ಬಿಟ್ಬಿಡ್ಬೇಕು ಅದನ್ನೆಲ್ಲ. ಎಷ್ಟೋ ಕತೆಗಳನ್ನು ನಾನು ಕೇಳಿಬಿಟ್ಟಿದ್ದೀನಿ. ಅಳಿಯನನ್ನು, ಇದು ಅಳಿಯಂದು ಅಂತ ಅಲ್ಲ, ಸೊಸೆಯನ್ನು ಒಡೆಯೋ ಚಾಳಿ ಇವ್ರದು, ಅಳಿಯನನ್ನು ಒಡೆಯೋ ಚಾಳಿ ಅವ್ರದ್ದು. ಹಿಂಗೆ ಆದರೆ ಎಲ್ಲಿ ಇದಕ್ಕೊಂದು ಕೊನೆಯಲ್ಲಿ ಈಗ? ಹ್ಞೂ ಹಂಗಾಗಬಾರ್ದು. ಒಂದು ಅಳಿಯ ಮನೆಯ ಮಗನ ಥರನೂ ಇರಬೇಕು. ಮನೆ ಮಗನ ಥರ ಇದ್ದಾನೆ ಎಂದಾಗ ನೀವು ಅತ್ತೆ ಮಾವ ಹಾಗೆ ನೋಡಬೇಕು, ಮನೆ ಮನೆ ಮಗನ ಥರನೇ ನೋಡಬೇಕು. ಹ್ಞೂ ಸುಮ್ಮನೆ ಮನಸ್ಸು ಕೆಡಿಸ್ಕೊಂಡು ದ್ವೇಷಗಳನ್ನ ಮಾಡಿಕೊಂಡು ಬೇಡ, ಅದು ತುಂಬ ದಿನ ಉಳಿಯೋದಿಲ್ಲ. ಹಾಗಾಗಿ ಯೋಚನೆ ಮಾಡಿ, ಆ ಥರ ಆಗುವುದು ಬೇಡ. ಒಳ್ಳೆಯದಾಗಲಿ.